ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಿನ್ನೊಲವಿನ ಆಸರೆಯಲ್ಲಿ ಭಾಗ 64. ವೇದಾಂತ್ ಬರುತ್ತಿದ್ದಾನೆಂದಾಗ ಅವನನ್ನು ಕಾಣಲು ಅವಳ ಕಣ್ಣುಗಳು ಕಾತರಿಸುತ್ತಿದ್ದವು. ಬಿಟ್ಟ ಬಾಣದಂತೆ ಹಾರುನಡಿಗೆಯಲ್ಲಿ ಅವಳು ಕಾಲೇಜ್ನ ಗೇಟು ದಾಟಿ ಹೊರಗೆ ಬಂದಿದ್ದಳು. ವೇದಾಂತ್ಗಾಗಿ ಅವಳ ಕಣ್ಣುಗಳು ಹುಡುಕಾಡುತ್ತಿದ್ದವು. ಆಗಲೇ ಯಾರೋ ಅವಳ ಹಿಂದೆ ನಿಧಾನವಾಗಿ ಸದ್ದಾಗದಂತೆ ಬಂದು ಅವಳ ಕಣ್ಣನ್ನು ಮುಚ್ಚಿದ್ದರು. ಅಂದು ಮಧ್ಯರಾತ್ರಿ ಕಳೆದಿತ್ತು. ಸನ್ನಿಧಿಗೆ ನಿದ್ದೆ ಬಂದಿತ್ತು. ತನ್ನ ಸೆಲ್ ಫೋನ್ ಹೊಡೆದುಕೊಳ್ಳಲು, ಆ ಸದ್ದಿಗೆ ಎಚ್ಚರವಾಗಿ ನೋಡಲು ಆ ಕಾಲ್ ಬೇರೆ ಯಾರದೂ ಆಗಿರಲಿಲ್ಲ. ಅವಳ ಆತ್ಮಸಖನೇ ಅವಳಿಗೆ ಕಾಲ್ ಮಾಡುತ್ತಿದ್ದ. ಅವಳ ಕಣ್ಣಲ್ಲಿ ಸುಳಿ ಮಿಂಚು ಕಾಣಿಸಿತು. ತನ್ನ ಜೀವನದಲ್ಲಿ ಯಾವ ಗಂಡಿಗೂ ಪ್ರವೇಶ ಇಲ್ಲ ಎಂದೇ ಕಾಲೇಜು ಮೆಟ್ಟಿಲು ಹತ್ತಿದ್ದ ಸನ್ನಿಧಿಯನ್ನು ಬೆಂಬಿಡದ ಬೇತಾಳದಂತೆ ಕಾಡಿಸಿ ಕೊನೆಗೂ ಅವಳ ಸ್ನೇಹವನ್ನು ಸಂಪಾದಿಸುವಲ್ಲಿ ಸಫಲನಾಗಿದ್ದ ವೇದಾಂತ್. ದಿನ ಕಳೆದಂತೆ ಸನ್ನಿಧಿ ಮತ್ತು ವೇದಾಂತ್ ಸ್ನೇಹ ಹುಚ್ಚು ಹೊಳೆಯಂತೆ ಮುನ್ನುಗ್ಗಿ ಹರಿದಿತ್ತು. ಒಂದು ದಿನ ಅವನನ್ನು ಕಾಣದಿದ್ದರೂ ಏನೋ ಕಳಕೊಂಡಂತಹ ಭಾವ ಸನ್ನಿಧಿಗೆ. 3 ದಿನಗಳಿಂದ ಅವನ ಮುಖದರ್ಶನವಿಲ್ಲ, ಸಂದೇಶವಿಲ್ಲ, ಒಂದು ಕರೆಯೂ ಇರಲಿಲ್ಲ. ಅವನ ಬಗ್ಗೆ ಏನಾದರೂ ಮಾಹಿತಿ ಸಿಗಬಹುದೇನೋ ಎಂದು ಕಾತರಿಸಿ ಕಾತರಿಸಿ ಸೋತು ಹೋಗಿದ್ದಳು ಸನ್ನಿಧಿ. ಗಂಟೆ ನೋಡಿದರೆ ಮಧ್ಯರಾತ್ರಿ 12 ಗಂಟೆ. ಈ ಅಪರಾತ್ರಿ ಹೊತ್ತಿನಲ್ಲಿ ಇವನು ತನಗೆ ಕಾಲ್ ಮಾಡುತ್ತಿದ್ದುದಾದರೂ ಏಕೆ ತಿಳಿಯುವ ಕುತೂಹಲವಿತ್ತು. ಆದರೆ ಅದಕ್ಕಿಂತ ಹೆಚ್ಚು ಅವನ ಮೇಲೆ ಮುನಿಸಿತ್ತಲ್ಲ. ಮೊದಲು ಅವನ ಕರೆಯನ್ನೇ ಸ್ವೀಕರಿಸಲಿಲ್ಲ. ಮತ್ತೆ ಮತ್ತೆ ಸೆಲ್ ಫೋನ್ ಹೊಡೆದುಕೊಳ್ಳಲಾರಂಭಿಸಿತ್ತು. ಮಾತ್ರವಲ್ಲ, ಸಂದೇಶವೂ ಬಂದಿತ್ತು. Please Sanu, pick my call. I know you are angry with me. ನೀನು ನನ್ನ ಮೇಲೆ ಕೋಪ ಮಾಡ್ಕೊಂಡಿದ್ದೀಯಾ ಅಂತ ಗೊತ್ತು. ಕೊನೆಗೂ ಕುತೂಹಲ ತಡೆಯಲಾರದೆ ಸೆಲ್ ಫೋನ್ ಕೈಗೆತ್ತಿಕೊಂಡು ಅವನ ಕರೆ ಸ್ವೀಕರಿಸಿದ್ದಳು. ಅತ್ತಲಿಂದ ಹಲೋ ಎಂದು ಹೇಳಿದಾಗ ಅವಳಿಗೆ ಮಾತಾಡಲಾಗಲಿಲ್ಲ. ದುಃಖ ಒತ್ತರಿಸಿಕೊಂಡು ಬಂದಿತ್ತು. ಅವಳ ಅಳುವಿನ ಸದ್ದು ಕೇಳುತ್ತಲೇ, ಹಲೋ, ಸಾರಿ ಸಾನು, ನಾನು ತುಂಬ ಬ್ಯುಸಿ ಇದ್ದೆ, ಟೆನ್ಷನ್ನಲ್ಲಿದ್ದೆ. ಕಾರಣ ನಿಮ್ಮ ಪಪ್ಪ ನಿನಗೆ ಹೇಳಿರಬಹುದು. ನೀನು ಅರ್ಥ ಮಾಡ್ಕೋತೀಯಾ ಅಂದ್ಕೊಂಡಿದ್ದೆ. ನಮ್ಮ ಡ್ಯಾಡಿನ ಕನ್ವಿನ್ಸ್ ಮಾಡಿ ಕರ್ಕೊಂಡು ಬರೋಕೆ ನನಗೆ 4 ದಿನ ಟೈಮ್ ಇದ್ದಿದ್ದು. ಆದರೆ ಅವರು ಸಿಂಗಾಪುರ್ಗೆ ಹೋಗಿದ್ರು. ಇದು ಫೋನ್ನಲ್ಲಿ ಡಿಸ್ಕಸ್ ಮಾಡುವಂತಹ ವಿಚಾರ ಅಲ್ವಲ್ಲ, ಅದಕ್ಕಾಗಿ ನಾನು ಸಿಂಗಾಪುರ್ಗೆ ಹೊರಟು ಹೋಗಿದ್ದೆ. ಅಲ್ಲದೆ ಅಂಕಲ್ ಕಂಡೀಷನ್ ಏನು ಅಂತ ನಿಂಗೂ ಗೊತ್ತಿರಬಹುದು ಅಲ್ವಾ? ಸೊ ನಿನ್ನ ಕಾಂಟ್ಯಾಕ್ಟ್ ಮಾಡೋಕ್ಕೆ ಸಾಧ್ಯ ಆಗಲಿಲ್ಲ. ಈಗ ಏರ್ಪೋರ್ಟಲ್ಲಿದ್ದೀನಿ, ಡ್ಯಾಡಿನೂ ನನ್ನ ಜೊತೆ ಬರ್ತಾ ಇದ್ದಾರೆ. ವೇದಾಂತ್ ಫೋನ್ನಲ್ಲಿ ಹೇಳುತ್ತಿದ್ದ. ಅಳುತ್ತಲೇ ಅವನ ಮಾತುಗಳನ್ನೆಲ್ಲ ಕೇಳಿಸಿಕೊಳ್ಳುತ್ತಿದ್ದಳು ಸನ್ನಿಧಿ. ಅಂದರೆ ವೇದಾಂತ್, ನಿಮ್ಮ ಡ್ಯಾಡಿ ನನ್ನ ಒಪ್ಕೊಂಡಿದ್ದಾರಾ? ಅತ್ಯಾಶ್ಚರ್ಯದಿಂದ ನಂಬಲಾರದವಳಂತೆ ಕೇಳಿದಾಗ, ಸುಳ್ಳು ಹೇಳುವ ಮನಸ್ಸಿಲ್ಲ ಸಾನು ನನಗೆ. ಅವರು ಏನೂ ಹೇಳಿಲ್ಲ. ಆದರೆ ನನ್ನ ಜೊತೆ ಹೊರಟು ಬರ್ತಾ ಇದ್ದಾರೆ. ಇವತ್ತು ಮಧ್ಯಾಹ್ನದೊಳಗೆ ಡ್ಯಾಡಿಯನ್ನ ಕರ್ಕೊಂಡು ಬರ್ತಾ ಇದ್ದೀನಿ. ಅವರ ನಿರ್ಧಾರ ಏನು ಅಂತ ಅಲ್ಲೇ ತಿಳಿಸ್ತೀನಿ ಅಂತ ಹೇಳಿದರು. ಆದರೆ ತಮಗಿನ್ನೂ ಅವರ ಒಪ್ಪಿಗೆ ಸಿಕ್ಕಿಲ್ಲ ಎಂಬಂತೆ ಅವನು ಅಡ್ಡಗೋಡೆಯಲ್ಲಿ ದೀಪ ಇಟ್ಟಂತೆ ಉತ್ತರಿಸಿದ್ದ. ಒಂದು ಕಡೆ ಅವನಿಂದು ಅವನ ತಂದೆಯೊಂದಿಗೆ ತಮ್ಮ ಮನೆಗೆ ಬರುತ್ತಾನೆ ಎಂಬ ಸಂತೋಷ, ಇನ್ನೊಂದು ಕಡೆ ಅವರಿನ್ನೂ ತಮ್ಮ ನಿರ್ಧಾರ ತಿಳಿಸಿಲ್ಲವಲ್ಲ ಎಂಬ ಬೇಸರ. ಆವೇಗದಿಂದ ಹೊಡೆದುಕೊಳ್ಳುತ್ತಿದ್ದ ಎದೆಯನ್ನು ತಹಬದಿಗೆ ತರುವ ಪ್ರಯತ್ನ ಮಾಡುತ್ತಾ ಸನ್ನಿಧಿ, ಹಾಗಾದರೆ ನಾನಿವತ್ತು ಕಾಲೇಜಿಗೆ ಹೋಗ್ಲಾ ಅಥವಾ ಬೇಡ್ವಾ? ಅವನನ್ನು ಕೇಳಿದಳು.
ನೀನು ಮನೆಯಲ್ಲಿರುವ ಅವಶ್ಯಕತೆ ಇಲ್ಲ ಸಾನು. ನೀನು ಕಾಲೇಜ್ಗೆ ಹೋಗು. ಟೈಮ್ ಜಾಸ್ತಿ ಇಲ್ಲ. ನಾನು ಬ್ಯಾಂಗ್ಳೂರ್ ಏರ್ಪೋರ್ಟ್ನಿಂದ ನೇರವಾಗಿ ನಿಮ್ಮನೇಗೆ ಬರ್ಬೇಕಾಗುತ್ತೆ. ಸದ್ಯ ಡ್ಯಾಡಿಯನ್ನ ಕನ್ವಿನ್ಸ್ ಮಾಡಿ ಕರ್ಕೊಂಡು ಬರೋಕೆ ನಾನು ಕಲಿತ ವಿದ್ಯೆ ಎಲ್ಲ ಖರ್ಚು ಮಾಡ್ಬೇಕಾಯ್ತು. ಟೈಮ್ ಆಯಿತು, ಇನ್ನು ಮಾತಾಡಕ್ಕಾಗಲ್ಲ. ಸಾರಿ ನಿನ್ನ ನಿದ್ದೆ ಹಾಳು ಮಾಡಿದ್ದಕ್ಕೆ. Good night. ಬಾಯ್. ಅವನು ಕರೆ ಸ್ಥಗಿತಗೊಳಿಸಿದ್ದ. ಸನ್ನಿಧಿ ಮರುದಿನ ಬೆಳಗ್ಗೆ ಎದ್ದು ಬರುವಾಗ ತಂದೆ ಮತ್ತು ತಾಯಿ ಮಾತಾಡುತ್ತಿರುವುದು ಕೇಳಿಸಿತ್ತು. ವೇದಾಂತ್ ಹತ್ರ ಅವನ ತಂದೆಯನ್ನ ಕರ್ಕೊಂಡ್ಬಾ ಅಂತ ಹೇಳಿದ್ದು ಎಷ್ಟು ಒಳ್ಳೇದಾಯಿತು ನೋಡು. ಅವನಿಗೆ ಅವನ ತಂದೆಯನ್ನ ಎದುರಿಸುವ ಧೈರ್ಯ ಇಲ್ಲ. ಅವನು ಹೋಗಿ ಇವತ್ತು ಮಧ್ಯಾಹ್ನಕ್ಕೆ 4 ದಿನ ಪೂರ್ತಿ ಆಗುತ್ತೆ. ಇಲ್ಲಿಂದ ಹೋದಾಗಿಂದ ಅವನ ಸುದ್ದಿನೇ ಇಲ್ಲ. ಒಂದು ಕಾಲ್ ಮಾಡಿಲ್ಲ, ಒಂದು ಸಂದೇಶನೂ ಇಲ್ಲ. ಅಂದ್ರೆ ಅವನು ಸೋತು ಹೋದ ಅಂತ ಅರ್ಥ. ಮದುವೆ ಆದ್ಮೇಲೆ ಇಂತಹ ಪರಿಸ್ಥಿತಿ ಬಂದಿದ್ರೆ ಸದ್ಯ ದೊಡ್ಡದೊಂದು ಆಪತ್ತಿನಿಂದ ಪಾರಾಗಿದ್ದೀವಿ. ಸಾನು ಈಗ ವ್ಯಥೆ ಪಡಬಹುದು, ಆದ್ರೆ ಮುಂದೆ ಎಲ್ಲ ಸರಿ ಹೋಗುತ್ತೆ ಪತ್ನಿಯ ಬಳಿ ಜಯರಾಮ್ ಅವರು ಹೇಳುತ್ತಿದ್ದರು. ಇಲ್ಲ, ವೇದಾಂತ್ ಸೋತಿಲ್ಲ. ಅವನು ಗೆದ್ದು ಬರುತ್ತಿದ್ದಾನೆ. ಆದರೆ ಅವನು ಮೈಸೂರು ತಲುಪುವವರೆಗೂ ತಾನಾಗಿ ತಂದೆ ತಾಯಿಗೆ ವಿಷಯ ತಿಳಿಸಬಾರದು ಎಂದು ಸುಮ್ಮನಿದ್ದಳು ಸನ್ನಿಧಿ. ವೇದಾಂತ್ ಮೋಸಗಾರನಲ್ಲ. ಪರಿಸ್ಥಿತಿಯ ಒತ್ತಡಕ್ಕೆ ಸಿಲುಕಿ ಅವನು ತನ್ನಿಂದ 3 ದಿನಗಳಷ್ಟು ಕಾಲ ದೂರವಿದ್ದ. ಇಂದವನು ಖಂಡಿತ ವಾಪಸ್ ಬರುತ್ತಾನೆ ಎಂದು ಅವಳ ಅಂತರಾತ್ಮ ಹೇಳುತ್ತಿತ್ತು. ಅವಳಿಗೆ ಅವಳ ಪ್ರೀತಿಯ ಮೇಲೆ ನಂಬಿಕೆಯಿತ್ತು. ವೇದಾಂತ್ ತನ್ನವನು, ಎಂದೆಂದಿಗೂ ತನ್ನವನು. ತನ್ನನ್ನು ಬಿಟ್ಟು ಬದುಕೋ ಶಕ್ತಿ ಅವನಿಗಿಲ್ಲ. ಇಂದು ಮಧ್ಯಾಹ್ನದೊಳಗೆ ಅವನು ಖಂಡಿತ ತನ್ನ ತಂದೆಯನ್ನು ಕರೆದುಕೊಂಡು ಬಂದೇ ಬರುತ್ತಾನೆ. ಪಪ್ಪಾ, ಪ್ಲೀಸ್ ವೇದಾಂತ್ ಬಗ್ಗೆ ಹಾಗೆಲ್ಲ ಕೆಟ್ಟದಾಗಿ ಹೇಳ್ಬೇಡಿ. ವೇದಾಂತ್ ಬಗ್ಗೆ ಒಂದು ಕೆಟ್ಟ ಪದವನ್ನು ಕೇಳುವ ಶಕ್ತಿ ನಿಮ್ಮ ಮಗಳಿಗಿಲ್ಲ ಪಪ್ಪಾ. ಅವನು ಅಂತಹವನಲ್ಲ. ಅವನು ಯಾವತ್ತೂ ಮೋಸ ಮಾಡುವ ಉದ್ದೇಶದಿಂದ ನನ್ನ ಪ್ರೀತಿಸಿಲ್ಲ. ಅವನಿಗೆ ನನ್ನ ಮೇಲೆ ನಿಜವಾದ ಪ್ರೀತಿ ಇರೋದು ಎಂದು ತಂದೆಯ ಬಳಿ ಹೇಳುವ ಮನಸ್ಸಾದರೂ ಹೇಳಲಿಲ್ಲ ಸನ್ನಿಧಿ. ತಂದೆಯ ಸಮಾಧಾನಕ್ಕಾಗಿ ಮರೆತಂತೆ ನಟಿಸಿದಳು. ಅಂದು ಅವಳನ್ನು ಕಾಲೇಜ್ ಬಳಿ ತಂದೆಯೇ ಡ್ರಾಪ್ ಮಾಡಿದ್ದರು. ಜಯರಾಮ್ ಅವರು ತಮ್ಮ ಕೆಲಸಕ್ಕೆ ಹೋಗಿದ್ದರು. 11 ಗಂಟೆ ಸುಮಾರಿಗೆ ಜಯರಾಮ್ ಅವರ ಸೆಲ್ ಫೋನ್ ಹೊಡೆದುಕೊಂಡಾಗ ಅವರು ಯಾರ ಕರೆ ಎಂದು ನೋಡಲು ವೇದಾಂತ್ ಕಾಲ್ ಮಾಡುತ್ತಿದ್ದ. ಹಲೋ ಅಂಕಲ್, ಹೇಗಿದ್ದೀರಾ? ಬ್ಯುಸಿ ಇದ್ದೀರಾ? ಮಾತಾಡಬಹುದಾ ಎಂದು ನಯವಾಗಿಯೇ ವಿಚಾರಿಸಿಕೊಂಡವನು ಬಳಿಕ ಹೇಳಿದ್ದ. ಅಂಕಲ್, ನಾನಿವತ್ತು ಡ್ಯಾಡಿನ ಕರ್ಕೊಂಡು ಬರ್ತಾ ಇದ್ದೀನಿ. ಎಲ್ಲಿಗೆ ಕರ್ಕೊಂಡು ಬರಲಿ ಅಂಕಲ್? ನಿಮ್ಮ ಮನೆಗಾ? ಜಯರಾಮ್ ಅವರು ಇಷ್ಟು ಬೇಗ ಅವನು ತನ್ನ ತಂದೆಯನ್ನು ಕನ್ವಿನ್ಸ್ ಮಾಡಿ ಕರೆದುಕೊಂಡು ಬರಬಹುದು ಎಂದು ಕನಸಲ್ಲೂ ಅಂದುಕೊಂಡಿರಲಿಲ್ಲ. ಅವರಿಗೆ ಶಾಕ್ ಹೊಡೆದಂತಾಗಿತ್ತು. ಒಂದು ನಿಮಿಷ ಏನು ಮಾಡಬೇಕೆಂದು ತೋಚದವರು, ಹಾಂ, ನಮ್ಮ ಮನೆಗೆ ಬನ್ನಿ, ಎಷ್ಟೊತ್ತಾಗ್ಬೋದು? ನಾನೀಗ ಸ್ವಲ್ಪ ಹೊರಗಿದ್ದೀನಿ ಎಂದಾಗ ಬ್ಯಾಂಗ್ಳೂರು ಏರ್ಪೋರ್ಟ್ನಿಂದ ನೇರವಾಗಿ ನಿಮ್ಮ ಮನೆಗೆ ಬರ್ತಾ ಇದ್ದೀವಿ ಅಂಕಲ್, ಇನ್ನು 1 ಅವರಲ್ಲಿ ಅಲ್ಲಿರ್ತೀವಿ ಎಂದು ಉತ್ತರಿಸಿದ್ದ ವೇದಾಂತ್. ಆಯ್ತು ಬನ್ನಿ, ಅಷ್ಟರಲ್ಲಿ ನಾನು ಮನೆಯಲ್ಲಿ ನಿಮಗಾಗಿ ಕಾಯ್ತಾ ಇರ್ತೀನಿ ಎಂದು ಹೇಳಿ ಕರೆ ತುಂಡರಿಸಿದವರು ತಕ್ಷಣವೇ ಪತ್ನಿಗೆ ಕರೆ ಮಾಡಿ ವಿಷಯ ತಿಳಿಸಿದರು. ಮನೆಗೆ ಬರುತ್ತಾ ದಾರಿಯಲ್ಲಿ ಮಹಾಲಕ್ಷ್ಮಿ ಸ್ವೀಟ್ಸ್ ಸ್ಟಾಲ್ನಿಂದ ಸ್ವೀಟು, ಖಾರ ಖರೀದಿಸಿಕೊಂಡು ಬಂದಿದ್ದರು ಜಯರಾಮ್. ಹುಡುಗ ಏನೋ ಅಂದ್ಕೊಂಡಿದ್ದೆ, ಆದರೆ ಅವನು ಪ್ರಚಂಡ ಅನ್ನಿಸ್ತಿದೆ. ವಿಶ್ವನಾಥ್ ದುಡ್ಡು ಅಂದ್ರೆ ಸಾಯ್ತಾನೆ. ಬಿಸ್ನೆಸ್ ಅಂತ ಹೋದವನು ಕೆಲಸ ಮುಗಿಸದೆ ಖಂಡಿತ ಬರುವವನೇ ಅಲ್ಲ ಅಂದ್ಕೊಂಡಿದ್ದೆ. ಅದು ಹೇಗೆ ಅವರ ಅಪ್ಪನ್ನ ಕನ್ವಿನ್ಸ್ ಮಾಡಿದ್ನೋ ಗೊತ್ತಿಲ್ಲ. ಅದು ಏರ್ಪೋರ್ಟಿಂದ ನೇರವಾಗಿ ನಮ್ಮನೆಗೆ ಕರ್ಕೊಂಡು ಬರ್ತಾ ಇದ್ದಾನಂತೆ.
ಪತ್ನಿಯ ಬಳಿ ಹೇಳಿಕೊಂಡರು ಜಯರಾಮ್. ಜಯಂತಿಯವರು ಮನೆಗೆ ಬರುವ ಅತಿಥಿಗಳನ್ನು ಎದುರುಗೊಳ್ಳಲು ಸಿದ್ಧತೆ ಮಾಡಿಕೊಂಡರು. ಜಯರಾಮ್ ಅವರು ಕೊಟ್ಟ ಗಡುವಿನ ಒಳಗೆ ವೇದಾಂತ್ ತನ್ನ ತಂದೆಯೊಂದಿಗೆ ಬಂದಿದ್ದ. ಇಂದು ವೇದಾಂತ್ ತುಂಬಾ ಬಳಲಿದ್ದ. ಊಟ, ತಿಂಡಿ, ನಿದ್ದೆ ಯಾವುದೂ ಇಲ್ಲದೆ ಅವನ ಮುಖ ಸೊರಗಿತ್ತು. ಆದರೆ ಅವನ ಮುಖದಲ್ಲಿ ಎಂದೂ ಬತ್ತದ ಆತ್ಮವಿಶ್ವಾಸ, ಗಾಂಭೀರ್ಯ ತುಂಬಿ ತುಳುಕುತ್ತಿತ್ತು. ಅವನ ಕಣ್ಣುಗಳಲ್ಲಿ ಗೆಲುವಿನ ನಗುವಿತ್ತು. ವೇದಾಂತ್ ಜಯರಾಮ್ ಅವರು ಒಡ್ಡಿದ ಸತ್ವಪರೀಕ್ಷೆಯಲ್ಲಿ ಗೆಲುವು ಸಾಧಿಸಿದ್ದ. ಆ ಖುಷಿ ಅವನ ಮುಖದಲ್ಲಿ ಪ್ರತಿಫಲಿಸುತ್ತಿತ್ತು. ಜಯರಾಮ್ ದಂಪತಿಯವರು ಬಂದ ಅತಿಥಿಗಳನ್ನು ಆದರದಿಂದಲೇ ಸ್ವಾಗತಿಸಿದ್ದರು. ಜಯಂತಿಯವರು ಮೈತುಂಬ ಸೆರಗು ಹೊದ್ದು ಪತಿಯ ಹಿಂದೆ ನಿಂತಿದ್ದರು. ಅವರು ನವಿರಾಗಿ ಕಂಪಿಸುತ್ತಿದ್ದರು. ತನ್ನ ಹಿಂದೆ ನಿಂತಿದ್ದ ಪತ್ನಿಗೆ ಕಣ್ಸನ್ನೆ ಮೂಲಕ ಬಂದವರಿಗೆ ಉಪಚರಿಸಲು ಹೇಳಿದ್ದರು ಜಯರಾಮ್. ಅದಕ್ಕಾಗಿಯೇ ಕಾದಿದ್ದವರಂತೆ ಜಯಂತಿಯವರು ಅಲ್ಲಿಂದ ಅಡುಗೆಮನೆಗೆ ಹೊರಟರು. ಜಯಂತಿಯವರಿಗೆ ವೇದಾಂತ್ನ ತಂದೆ ಮುಂದೆ ನಿಂತು ಮಾತಾಡಲೇ ಸಂಕೋಚವಾಗುತ್ತಿತ್ತು. ಮಾತ್ರವಲ್ಲ, ಪತಿಯ ಮಾತು ಕೇಳಿದ್ದರಲ್ಲ, ಒಂದು ರೀತಿಯ ಭಯವೂ ಅವರನ್ನು ಆವರಿಸಿಕೊಂಡಿತ್ತು. ಅವರು ಅಡುಗೆಮನೆಗೆ ಹೋಗಿ ತಂದಿದ್ದ ಸ್ವೀಟ್, ಖಾರವನ್ನು ತಟ್ಟೆಯಲ್ಲಿ ಹಾಕಿ ಎಲ್ಲರಿಗೂ ಟೀ ಮಾಡಿಕೊಂಡು ಬಂದಿದ್ದರು. ಅಷ್ಟರಲ್ಲಿ ಹಾಲ್ನಲ್ಲಿ ಅವರು ಮೂವರು ಮಾತುಕತೆ ಆರಂಭಿಸಿದ್ದರು. ಉಭಯ ಕುಶಲೋಪರಿ ಮಾತುಕತೆಯಾದ ಬಳಿಕ ಬಿಸಿನೆಸ್ ವಿಚಾರವಾಗಿ ಮಾತಾಡುತ್ತಿದ್ದರು. ಜಯಂತಿಯವರೇ ತಿಂಡಿಯ ತಟ್ಟೆ ಕೈಯಲ್ಲಿ ಹಿಡಿದುಕೊಂಡು ಬಂದಾಗ ವಿಶ್ವನಾಥ್ ಅವರು ಅವರ ಹಿಂದೆ ನೋಡಿದರು. ಹುಡುಗಿಯ ಸುಳಿವೇ ಇಲ್ಲ. ಬದಲಾಗಿ ಹುಡುಗಿಯ ತಾಯಿ ಮಾತ್ರ ಬರುವುದು ಕಾಣಿಸಿತ್ತು. ಈಗ ವಿಶ್ವನಾಥ್ ಅವರಿಗೆ ತಡೆಯಲಾಗಲಿಲ್ಲ. ಮಾತ್ರವಲ್ಲ, ತುಸು ಅಸಮಾಧಾನವೇ ಆಯಿತು. ವಿಶ್ವನಾಥ್ ಅವರ ಮಾತು ಒರಟು. ಅವರು ಜಯರಾಮ್ ಅವರನ್ನು ಏಕವಚನದಲ್ಲಿ ಮಾತಾಡಿಸುತ್ತಿದ್ದರು. ಎಲ್ಲಯ್ಯ ನಿನ್ಮಗಳು? ಅವಳನ್ನ ಇನ್ನೂ ಅಡಗಿಸಿ ಇಟ್ಕೊಂಡಿದ್ದೀಯಾ ಹೇಗೆ? ಸಂಪ್ರದಾಯದ ಪ್ರಕಾರ ಗಂಡಿನ ಕಡೆಯವರು ಬಂದಾಗ ಹೆಣ್ಣಿನ ಕೈಯಲ್ಲಿ ಟೀ ತಿಂಡಿ ಕೊಡಿಸೋದು ಕ್ರಮ ಅಲ್ವಾ? ನನ್ನ ಮಗನ ಹತ್ರ ಸಂಪ್ರದಾಯದ ಪ್ರಕಾರ ಒಬ್ಬನೇ ಬಂದು ಹೆಣ್ಣು ಕೇಳ್ಬಾರ್ದು, ಹಿರಿಯರನ್ನ ಕರ್ಕೊಂಡು ಬರಬೇಕು ಅಂತ ಮಾತಾಡಿದವನು ನೀನು ಸಂಪ್ರದಾಯದ ಬಗ್ಗೆ ತಿಳ್ಕೊಂಡಿದ್ದೀಯಾ ಅನ್ಕೊಂಡಿದ್ದೀನಿ. ಆದರೆ ಇಲ್ಲಿ ನೋಡಿದ್ರೆ ನಿನ್ನ ಮಗಳು ಕಾಣಿಸ್ತಾನೇ ಇಲ್ಲ. ವಿಶ್ವನಾಥ್ ಅವರು ಅಸಮಾಧಾನದಿಂದಲೇ ಹೇಳಿದಾಗ ಪತಿ ಪತ್ನಿ ಇಬ್ಬರ ಮುಖವೂ ಸಣ್ಣಗಾಗಿತ್ತು. ಜಯರಾಮ್ ಅವರಿಗೆ ಬಂದ ಅತಿಥಿಗಳ ಮುಂದೆ ತೀವ್ರ ಅವಮಾನವೇ ಆಗಿತ್ತು. ಅವರು ಗಂಟಲು ಸರಿಮಾಡಿಕೊಂಡು ಹೇಳಿದರು. ಅದಕ್ಕಾಗಿ ಮೊದಲು ನಾನು ನಿಮ್ಮ ಕ್ಷಮೆ ಯಾಚಿಸ್ತೀನಿ. ದೊಡ್ಡ ಮನಸ್ಸು ಮಾಡಿ ತಾವು ನನ್ನ ಕ್ಷಮಿಸಬೇಕು. ಅದು ನಿನ್ನೆನೇ ವಿಷಯ ತಿಳಿದ್ರೆ ಇವತ್ತು ಅವಳನ್ನ ಕಾಲೇಜ್ಗೆ ಕಳಿಸ್ತಾ ಇರಲಿಲ್ಲ. ಈಗ ಒಂದು ಗಂಟೆ ಮೊದಲು ವಿಷಯ ಗೊತ್ತಾಗಿದ್ದಲ್ವಾ, ಅವಳು ಕಾಲೇಜ್ಗೆ ಹೋಗಿ ಆಗಿತ್ತು. ನನ್ನ ಮಗ ಇಲ್ಲೇ ಇದ್ದಿದ್ರೆ ಅವನನ್ನು ಕಳಿಸಿ ಮಗಳನ್ನ ಕರ್ಕೊಂಡು ಬಾ ಅಂತ ಹೇಳ್ತಾ ಇದ್ದೆ. ಅವನು ಯಾವುದೋ ಕೆಲಸದ ನಿಮಿತ್ತ ಚೆನ್ನೈಗೆ ಹೋಗಿದ್ದಾನೆ. ನೀವು ಟೀ ಕುಡೀತಾ ಇರಿ ಒಂದು ಅರ್ಧ ಗಂಟೆ. ನಾನು ಹೋಗಿ ಅವಳನ್ನು ಕರ್ಕೊಂಡು ಬರ್ತೀನಿ. ಜಯ, ಅಷ್ಟು ಹೊತ್ತು ಇವರ ಹತ್ರ ಮಾತಾಡ್ತಾ ಇರು ಎಂದು ಪತ್ನಿಯ ಬಳಿ ಹೇಳಿದರು. ಜಯಂತಿಯವರಿಗೆ ಹೀಗೆಲ್ಲ ಮಾತಾಡಿ ಅಭ್ಯಾಸವೇ ಇರಲಿಲ್ಲವಲ್ಲ, ಅವರ ಮುಖದಲ್ಲಿ ಆತಂಕ ಎದ್ದು ಕಾಣುತ್ತಿತ್ತು. ಜಯಂತಿಯವರು ಈಗ ಮಾತಾಡಲು ಹೊರಟರು ಅವರ ಗಂಟಲಿಂದ ಸ್ವರವೇ ಬರುತ್ತಿರಲಿಲ್ಲ. ಹೇಗಪ್ಪ ಈ ಸಂದರ್ಭವನ್ನು ಎದುರಿಸುವುದು ಎಂದು ಅವರು ತೀವ್ರ ಆತಂಕಕ್ಕೆ ಒಳಗಾದಾಗಲೇ ಸ್ವತಃ ವಿಶ್ವನಾಥ್ ಅವರೇ ಅವರ ಆತಂಕವನ್ನು ಕಡಿಮೆ ಮಾಡಿದ್ದರು.
ಇರಯ್ಯ, ನಾನು ಈಗ್ಲೇ ನಿನ್ನ ಮಗಳನ್ನ ಕರ್ಕೊಂಡ್ಬಾ ಅಂತ ಎಲ್ಲಿ ಹೇಳ್ದೆ? ನೀನು 4 ದಿನದ ಒಳಗೆ ನಿಮ್ಮಪ್ಪನ್ನ ಕರ್ಕೊಂಡ್ ಬರ್ಬೇಕು ಅಂತ ನನ್ ಮಗನ ಹತ್ತಿರ ಕಂಡೀಷನ್ ಹಾಕಿದ್ಯಂತಲ್ಲ. ಹೆಣ್ಣು ಕೇಳೋಕೆ ಬರ್ಬೇಕಾದ್ರೆ ಶಾಸ್ತ್ರ, ಸಂಪ್ರದಾಯ ಎಲ್ಲ ಇದೆ ಅಂತ ಹೇಳಿದೆ ಅಂತಲ್ಲ. ಅದಕ್ಕಾಗಿ ನಿನ್ನನ್ನ ವಿಚಾರಿಸಿದೆ. ನಾವು ಈಗ ಶಾಸ್ತ್ರ ಪ್ರಕಾರ ಹೆಣ್ಣು ಕೇಳೋಕೆ ಬಂದವರಲ್ಲ. ಕಾರಣಾಂತರದಿಂದ ಏರ್ಪೋರ್ಟ್ನಿಂದ ನೇರವಾಗಿ ಇಲ್ಲಿಗೆ ಬರ್ಬೇಕಾಗಿ ಬಂತು. ನಾನೀಗ ನಿಮ್ ಜೊತೆ ಮಾತಾಡೋಕೆ ಅಂತ ಬಂದವನು. ಅದೇನೇನೆಲ್ಲ ಹೇಳಿ ನಿನ್ನ ಮಗಳನ್ನು ಬೆಳೆಸಿದ್ಯೋ ಗೊತ್ತಿಲ್ಲ. ನಿನ್ನ ಮಗಳು ನನ್ನ ಕಂಡ್ರೆ ಹುಲಿಯನ್ನ ಕಂಡ ಹಾಗೆ ಹೆದರ್ತಾಳೆ. ಅಂದಿನ ದಿನವನ್ನು ಜ್ಞಾಪಿಸಿಕೊಂಡು ಹೇಳಿದರು ವಿಶ್ವನಾಥ್. ಅಂದರೆ ಅವರಿಗೆ ಮಗಳು ಒಪ್ಪಿಗೆಯಾಗಲಿಲ್ಲವೇನೋ ಎನಿಸಿತು ಪತಿಪತ್ನಿ ಇಬ್ಬರಿಗೂ. ಅದು ಮಕ್ಕಳಿನ್ನೂ ಚಿಕ್ಕವರು. ಪ್ರೀತಿ ಪ್ರೇಮ ಅಂತ ಹುಡುಗಾಟ ಆಡ್ಕೊಂಡು ತಮ್ಮ ಭವಿಷ್ಯಕ್ಕೆ ಅಪಾಯ ತಂದ್ಕೋಬಾರ್ದಲ್ಲ. ಹುಡುಗರು ಪ್ರೀತಿಸ್ತೀವಿ ಅಂತ ಮನೆಯವರಿಗೆ ತಿಳಿಯದೆ ಅವರಾಗೆ ಮದುವೆ ಆಗ್ಬಾರ್ದು ಅನ್ನೋ ಉದ್ದೇಶಕ್ಕೆ ನಾನು ಹಾಗೆ ಹೇಳಿದೆ. ತಮ್ಮನ್ನು ತಾವು ಸಮರ್ಥಿಸಿಕೊಂಡರು ಜಯರಾಮ್. ಅಂದ್ರೆ ನಿಂಗೆ ನನ್ನ ಮಗನ ಮೇಲೆ ನಂಬಿಕೆ ಇಲ್ಲ ಅನ್ನೋದನ್ನ ಇಂಡೈರೆಕ್ಟಾಗಿ ಹೇಳ್ತಾ ಇದೀಯಾ ಅಂತ ಆಯಿತು. ಆದರೆ ಖುದ್ದು ನಾನೇ ಇವತ್ತು ನಿಮ್ಮ ಮನೆಗೆ ಬಂದಿದ್ದೀನಲ್ಲ, ಈಗಲಾದರೂ ನನ್ನ ಮಗ ನಂಗೆ ವಿಷಯ ತಿಳಿಸಿನೇ ಮುಂದುವರೆದಿದ್ದಾನೆ ಅಂತ ಗೊತ್ತಾಯ್ತಾ? ನಿನ್ನ ಅನುಮಾನ ದೂರ ಆಯ್ತೋ ಅಥವಾ ಅನುಮಾನ ಇದೆಯೋ? ವಿಶ್ವನಾಥ್ ಅವರು ಜಯರಾಮ್ ಅವರನ್ನು ನೇರವಾಗಿ ಪ್ರಶ್ನಿಸಿದ್ದರು. ವೇದಾಂತ್ ಹಿರಿಯರ ಮಾತುಗಳನ್ನು ಆಲಿಸುತ್ತಾ ಕುಳಿತಿದ್ದ. ಮಧ್ಯೆ ಬಾಯಿ ಹಾಕಲಿಲ್ಲ. ಟೀ ತಿಂಡಿ ತಗೊಳ್ಳಿ ಎಂದು ಜಯರಾಮ್ ಅವರು ಹೇಳಿದಾಗ ಅವರು ಅದನ್ನು ಮುಟ್ಟಿರಲಿಲ್ಲ. ಜಯಂತಿಯವರು ವಿಶ್ವನಾಥ್ ಅವರ ಮಾತುಗಳನ್ನೆಲ್ಲ ಕೇಳಿಸಿಕೊಳ್ಳುತ್ತಿದ್ದರು. ತಮ್ಮ ಪತಿ ಹೇಳಿದ್ದಕ್ಕೂ ವಿಶ್ವನಾಥ್ ಅವರ ನಡವಳಿಕೆಗೂ ಅಜಗಜಾಂತರ ವ್ಯತ್ಯಾಸ ಇದೆ ಎನಿಸಿತು ಜಯಂತಿಯವರಿಗೆ. ಸ್ವಲ್ಪ ಕಾಲಾವಕಾಶ ಕೊಟ್ಟಿದ್ರೆ ಎಲ್ಲ ಸಂಪ್ರದಾಯಗಳನ್ನು ಶಾಸ್ತ್ರೋಕ್ತವಾಗಿ ಮಾಡಬಹುದಾಗಿತ್ತು. ಆದರೆ ತಮ್ಮ ಪತಿ ಆತುರ ಬಿದ್ದರು ಎಂದು ಜಯಂತಿಯವರಿಗೆ ಅನಿಸಿತ್ತು. ಅದು ನೀವೀಗ ಏನು ಹೇಳಿದ್ರು ನನ್ನ ಮಗಳು ಇಲ್ಲಿ ಇಲ್ಲದೆ ಇರೋದು ಸರಿ ಅನ್ನಿಸ್ಲಿಲ್ಲ. ನಾನು ಹೋಗಿ ಅವಳನ್ನು ಕರ್ಕೊಂಡು ಬರ್ತೀನಿ ಎಂದು ಜಯರಾಮ್ ಅವರು ಮತ್ತೆ ಹೊರಡಲು ಉದ್ಯುಕ್ತರಾದಾಗ, ನೀವೇನು ಹೋಗೋ ಅವಶ್ಯಕತೆ ಇಲ್ಲ. ನನ್ನ ಮಗ ಹೋಗಿ ಅವಳನ್ನು ಕರ್ಕೊಂಡು ಬರ್ತಾನೆ ಎಂದು ಹೇಳಿದಾಗ ಅವರಿಬ್ಬರು ಬೇಕೆಂದೇ ತನ್ನನ್ನು ಇಲ್ಲಿಂದ ಹೊರಡಿಸುತ್ತಾರೆ ಎಂದು ವೇದಾಂತ್ಗೆ ಅರಿವಾಗಿತ್ತು. ಹಿರಿಯರಿಬ್ಬರು ಮಾತಾಡುತ್ತಿದ್ದಾರೆ. ಅವರ ಮುಂದೆ ವಾದ ಮಾಡುವ ಇಚ್ಛೆಯಿಲ್ಲದೆ ಅವನು ಸನ್ನಿಧಿಯನ್ನು ಕರೆತರಲು ಹೊರಟ. ಆಯ್ತು ಡ್ಯಾಡಿ, ಅವಳಿಗೀಗ ಲಂಚ್ ಬ್ರೇಕ್ ಇರಬೇಕು. ನಾನು ಹೋಗಿ ಸಾನುನ ಕರ್ಕೊಂಡು ಬರ್ತೀನಿ ಎಂದು ಹೇಳಿ ಅವನು ಹೊರಟಾಗ ಜಯರಾಮ್ ಅವರು ಅವನನ್ನು ತಡೆದು ಹೇಳಿದರು, ಟೀ ಕುಡ್ಕೊಂಡು ಹೋಗಪ್ಪ. ಹಾಗೆ ನಾನು ನನ್ನ ಮಗಳಿಗೆ ಕಾಲ್ ಮಾಡಿ ವೇದಾಂತ್ ಜೊತೆ ಬರೋಕೆ ಹೇಳ್ತೀನಿ. ಇಲ್ಲಾಂದರೆ ಅವಳು ಗಾಬರಿ ಆಗಬಹುದು ಎಂಬ ಉದ್ದೇಶದಿಂದ ಜಯರಾಮ್ ಅವರು ಹೇಳಿದಾಗ ವಿಶ್ವನಾಥ್ ಅವರು, ನೀನು ನಿನ್ನ ಮಗಳನ್ನು ತುಂಬ ಸ್ಟ್ರಿಕ್ಟಾಗಿ ಬೆಳೆಸಿದ್ಯಾ ಅಂತ ನಂಗೆ ಯಾವತ್ತೋ ಗೊತ್ತಾಗಿದೆ ಕಣಯ್ಯ. ಆಯಿತು, ನೀನೇ ವಿಷಯ ತಿಳಿಸು ಎಂದು ಹೇಳಿದರು. ತಕ್ಷಣವೇ ತನ್ನ ಸೆಲ್ಫೋನ್ನಿಂದ ಕಾಲ್ ಮಾಡಿದ್ದರು ಜಯರಾಮ್. ಆಗ ಗಂಟೆ 12:50 ಆಗಿತ್ತಷ್ಟೇ. ಸನ್ನಿಧಿ ಕ್ಲಾಸ್ನಲ್ಲಿದ್ದಳು.
ಅಧ್ಯಾಪಕರು ಕ್ಲಾಸ್ನಲ್ಲಿದ್ದರಿಂದ ಸೆಲ್ ಫೋನನ್ನು ಸೈಲೆಂಟ್ ಮೋಡ್ಗೆ ಹಾಕಿದ್ದಳು. ಬಹುಶಃ ಕ್ಲಾಸಲ್ಲಿದ್ದಾಳೆ ಅನ್ಸುತ್ತೆ, ಕಾಲ್ ತೆಗೀತಾ ಇಲ್ಲ, ಮೆಸೇಜ್ ಮಾಡ್ತೀನಿ ಎಂದು ಜಯರಾಮ್ ಅವರು ಮಗಳಿಗೆ ಸಂದೇಶ ಕಳುಹಿಸಿದ್ದರು. ವೇದಾಂತ್ ಅಲ್ಲಿಂದ ಹೊರಟು ಕಾಲೇಜ್ಗೆ ತಲುಪಿದಾಗ ಸನ್ನಿಧಿಗೆ ಅದಾಗ ತಾನೇ ಊಟಕ್ಕೆ ಬಿಟ್ಟಿದ್ದರು. ತಕ್ಷಣವೇ ಅವಳು ತನ್ನ ಸೆಲ್ ಫೋನ್ ತೆಗೆದು ನೋಡಲು ತಂದೆಯ ಮಿಸ್ಡ್ ಕಾಲ್ ಮತ್ತು ಸಂದೇಶ ಕಾಣಿಸಿತ್ತು. ಅಂದರೆ ವೇದಾಂತ್ ತನ್ನನ್ನು ಕರೆದೊಯ್ಯಲು ಬರುತ್ತಿದ್ದಾನೆ ಎಂದಾಗ ಅವಳ ಮನಸ್ಸು ಹೂವಾಯಿತು. ಅವನನ್ನು ಕಾಣಲು ಅವಳ ಕಣ್ಣುಗಳು ಕಾತರಿಸುತ್ತಿದ್ದವು. ಗೆಳತಿ ಕೀರ್ತನಾಳ ಬಳಿ ಪಪ್ಪ ಕಾಲ್ ಮಾಡಿದ್ದಾರೆ, ಈಗ್ಲೇ ನಾನು ಮನೆಗೆ ಹೋಗ್ಬೇಕಂತೆ ಎಂದು ತಿಳಿಸಿ ಬಿಟ್ಟ ಬಾಣದಂತೆ ಹಾರು ನಡಿಗೆಯಲ್ಲಿ ಅವಳು ಕಾಲೇಜ್ನ ಗೇಟು ದಾಟಿ ಹೊರಗೆ ಬಂದಿದ್ದಳು. ವೇದಾಂತ್ಗಾಗಿ ಅವಳ ಕಣ್ಣುಗಳು ಹುಡುಕಾಡುತ್ತಿದ್ದವು. ಆಗಲೇ ಯಾರೋ ಅವಳ ಹಿಂದೆ ನಿಧಾನವಾಗಿ ಸದ್ದಾಗದಂತೆ ಬಂದು ಅವಳ ಕಣ್ಣನ್ನು ಮುಚ್ಚಿದ್ದರು. ಹಾಗಾದರೆ ಅಲ್ಲಿ ಬಂದವರಾರು? ಅವರ ಉದ್ದೇಶವಾದರೂ ಏನು? ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ನನ್ನ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ. Thank you for watching. ವೀಕ್ಷಕರೇ, ನಾನು ಹಾಕೋ ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ.